ಅವಹೇಳನಕಾರಿ ಮಾತಿನಿಂದ ಜಿಲ್ಲಾದ್ಯಂತ ಪ್ರತಿಭಟನೆ. ಧಾರವಾಡ ಜಿಲ್ಲೆಯ ಕಲಘಟಗಿ ಪಟ್ಟಣದಲ್ಲಿ ಸಮಸ್ತ ಸಂತೋಷ್ ಲಾಡ್ ಅಭಿಮಾನಿಗಳ ವತಿಯಿಂದ ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷರಾದ ವಿಜೇಂದ್ರ ಅವರು ನಿನ್ನೆ ದಿನ ಕರ್ನಾಟಕ ಘನ ಸರ್ಕಾರದ ಕಾರ್ಮಿಕ ಸಚಿವರು, ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಅವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರಿಂದ ಇಂತಹ ಕೀಳು ಮಟ್ಟದ ಭಾಷೆಯನ್ನು ಉಪಯೋಗಿಸಿರುವ ರಾಜ್ಯಾಧ್ಯಕ್ಷರಿಗೆ ಶೋಭೆ ತರುವಂಥದ್ದಲ್ಲ. ಅವಹೇಳನ ಮಾಡುವ ಬಿಜೆಪಿ ಅಧ್ಯಕ್ಷನ ವಿರುದ್ಧ ಸಂತೋಷ್ ಲಾಡ್ ಅಭಿಮಾನಿ ಬಳಗದ ವತಿಯಿಂದ ಕಲಘಟಗಿ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದರು. ಈ ಒಂದು ಸಂದರ್ಭದಲ್ಲಿ ತಾಲೂಕಿನ ಎಲ್ಲ ಸಂತೋಷ್ ಲಾಡ್ ಅಭಿಮಾನಿಗಳು ಹಾಗೂ ಹಿತೈಷಿಗಳು ಪಕ್ಷಾತೀತವಾಗಿ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ವರದಿ ಪ್ರಕಾಶ್ ದುಪದ್, MAHAYUDDHA NEWS, ಧಾರವಾಡ.
ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರಿಗೆ ತನ್ನ ಹೊಲಸು ಬಾಯಿಯಿಂದ ಅವಾಚ್ಯ ಶಬ್ದಗಳಿಂದ ನಿಂದಿಸಿರ್ತಾನೆ. ಅದರ ಪ್ರಯುಕ್ತವಾಗಿ ಇವತ್ತ ಕಲಘಟಗಿ ತಾಲೂಕಿನಲ್ಲಿ ಎಲ್ಲ ಸಮಾಜದವರು ಕೂಡಿ ಪಕ್ಷಾತೀತವಾಗಿ ಅವನ ವಿರುದ್ಧ ಒಂದು ಪ್ರತಿಭಟನೆಗೆ ಆಗಮಿಸಿದಂತ ತಾಲೂಕಿನ ಎಲ್ಲ ಸಮಾಜದ ಬಾಂಧವರಿಗೆ ಪೂರ್ವಕವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತೇನ್ ವಿಜಯೇಂದ್ರ ಅದಾನಲ್ಲ, ಏನ್ ದೊಡ್ಡ ಸಾಚನಾಗಿ ಇವತ್ತ ನಮ್ಮ ಸಾಹೇಬರಿಗೆ ಮಾತಾಡ್ಯಾನ. ಕಲಘಟಗಿ ತಾಲೂಕಿನ ನಮ್ಮ ಹೆಮ್ಮೆಯ ಶಾಸಕರಾದಂತ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಸಾಹೇಬರ ಬುದ್ಧ ಬಸವ ಅಂಬೇಡ್ಕರ್ ತತ್ವಗಳನ್ನ ತನ್ನ ರಕ್ತದಲ್ಲಿ ಅಳವಡಿಸಿಕೊಳ್ಳತಕ್ಕಂಥ ಯಾವ್ದಾದ್ರ ನಾಯಕಿದ್ರ ಅದು ಸಂತೋಷ್ ಲಾಡ್ ಸಾಹೇಬ್ರು ಅಂತ ಇವತ್ತ ಹೆಮ್ಮೆಯಿಂದ ಹೇಳಕ್ ಬಯಸ್ತೇನೆ ಬಂಧುಗಳೇ.
ಸಂತೋಷ್ ಲಾಡ್ ಸಾಹೇಬ್ರಿಗೆ ಏನು ಇವನ ಅವ ಅವಹೇಳನಕಾರಿ ಏನು ಮಾತಾಡ್ಯಾನಲ್ಲ, ಇವನ ದೇವ್ರ ಸಹಿತ ಕ್ಷಮಿಸೋದಿಲ್ಲ. ಇವ ಏನ್ ಮಾತಾಡ್ಯಾನವ ಸಂತೋಷ್ ಲಾಡ್ ಯಾವ.
ಬೋಲೋ ಕರ್ನಾಟಕ ಮಾತಾ ಕಿ, ಬೋಲೋ ಕರ್ನಾಟಕ ಮಾತಾ ಕಿ. ಬಡವರ ಬಂಧು ಸಂತೋಷ್ ಲಾಡ್ ಅವರಿಗೆ, ಬಡವರ ಬಂಧು ಸಂತೋಷ್ ಲಾಡ್ ಅವರಿಗೆ, ಜಾತ್ಯತೀತ ನಾಯಕ ಸಂತೋಷ್ ಲಾಡ್ ಅವರಿಗೆ, ಜಾತ್ಯತೀತ ನಾಯಕ ಸಂತೋಷ್ ಲಾಡ್ ಅವರಿಗೆ. ಇಲ್ಲಿ ನರ್ತಕ್ಕಂತ ಎಲ್ಲ ಪಕ್ಷಾತೀತ ಹಾಗೂ ಎಲ್ಲ ಧರ್ಮದ ಸಮಾ ಸಭಿಕರೇ, ಇವತ್ತು ಈ ಒಂದು ಸಮಾರಂಭದಲ್ಲಿ ನಮ್ಮ ಗೌರವಾನ್ವಿತ ಶಾಸಕರು ಹಾಗೂ ಸಚಿವರಾದಂತಹ ಶ್ರೀ ಸಂತೋಷ್ ಲಾಡ್ ಅವರಿಗೆ ಬಿಜೆಪಿ ರಾಜ್ಯಾಧ್ಯಕ್ಷರಾದಂತ ಮಿಸ್ಟರ್ ಬೂಕನಕೆರೆ ಯಡಿಯೂರಪ್ಪ ವಿಜಯೇಂದ್ರ ವಿಜಯೇಂದ್ರ ಅವರು ಅವಳ ಅವಹೇಳನಕಾರಿಯಾಗಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಯಾಕೆ ಕೊಟ್ಟಿದ್ದಾರೆ ಅಂದ್ರೆ, ಸಂತೋಷ್ ಲಾಡ್ ಅವರು ಈ ಒಂದು ಬಿಜೆಪಿ ಪಕ್ಷ ಮಾಡಿದಂತ ಕರ್ಮಕಾಂಡಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಬಂದಾರೆ. ಇವತ್ತಿನವರೆಗೂ ಕರ್ನಾಟಕದಲ್ಲಿ ಯಾವೊಬ್ಬ ಬಿಜೆಪಿ ಪಕ್ಷದ ಮುಖಂಡರು ಸಂತೋಷ್ ಲಾಡ್ ಅವರಿಗೆ ಎದುರಿಸಲಿಕ್ಕೆ ಆಗಿಲ್ಲ. ಅವರು ಸತ್ಯವಾಗಿ ಮತ್ತು ನೈಜವಾಗಿ ಏನು ಕರ್ಮಕಾಂಡ ಹತ್ತು ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದಾರೆ, ಆ ಒಂದು ಕರ್ಮಕಾಂಡಗಳನ್ನು ಸಂತೋಷ್ ಲಾಡ್ ಅವರು ನೈಜವಾಗಿ ಮತ್ತು ಎಳೆ ಎಳೆಯಾಗಿ ಅವರು ಮಾಡಿದಂತ ಕರ್ಮಕಾಂಡವನ್ನು ಬಿಡಿಸ್ಕೊಂಡು ಬರುತ್ತಾರೆ. ಅದಕ್ಕಾಗಿ ಇವತ್ತು ದೇಶದಲ್ಲಾಗ್ಲಿ ಕರ್ನಾಟಕದಲ್ಲಿ ಅವರನ್ನು ಎದುರಿಸಲಿಕ್ಕೆ ಯಾರೂ ಆಗಿಲ್ಲ. ಇವತ್ತು ಅಚಾನಕ್ ಆಗಿ ಅವರು ಒಂದು ಹಿನ್ನಡೆಯಾಗಿ ಕರ್ನಾಟಕದಲ್ಲಿ ಒಂದು ಈ ಒಂದು ಲೋಕಸಭಾ ಚುನಾವಣೆ ಇರುವ ಸಂದರ್ಭದಲ್ಲಿ ಅವರನ್ನು ಡ್ಯಾಮೇಜ್ ಮಾಡ್ಲಿಕ್ಕೆ ಈ ಒಂದು ವಿಜಯೇಂದ್ರ ಅವರು ತಮ್ಮ ಹುಳುಕನ್ನು ಮುಚ್ಕೊಳ್ಳಲಿಕ್ಕೆ ಸುಮ್ಮನೆ ನಾಲಾಯಕ ಅಂತ ಪದವನ್ನು ಬಳಸಿದ್ದಾರೆ. ಇದು ಅತ್ಯಂತ ಘೋರ ಮತ್ತು ಖಂಡನೀಯವಾಗಿ ನಾನು ಈ ಸಂದರ್ಭದಲ್ಲಿ ಖಂಡಿಸ್ತೇನೆ. ಅವರು ತಕ್ಷಣ ಈ ಒಂದು ಜಾತ್ಯತೀತ ನಾಯಕನಿಗೆ ನಾಯಕನಿಗೆ ಮಾಡಿದಂತ ಅವಮಾನವನ್ನು ಕ್ಷಮೆ ಕೇಳಿ ಇಡೀ ಕರ್ನಾಟಕದ ಜನತೆ ಮತ್ತು ಸಂತೋಷ್ ಲಾಡ್ ಕ್ಷಮೆ ಕೇಳಬೇಕಂತೇಳಿ ಈ ಒಂದು ಪಕ್ಷಾತೀತವಾಗಿ ನಾವು ಇಲ್ಲಿ ಸೇರಿವಲ್ಲ, ಕ್ಷಮೆ ಕೇಳಬೇಕಂತ ಕೇಳ್ಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತಾಕಿ.